ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಬಸವ ಭವನ ಕಾಂಪೌಂಡ್ ಮರು ನಿರ್ಮಿಸಲು ಪುರಸಭೆಗೆ ಮನವಿ. ಪುರಸಭೆಯಿಂದ ಏಕಾಏಕಿ ತೆರವುಗೊಳಿಸಿದ ಇಲ್ಲಿನ ಬಸವ ಭವನದ ಕಾಂಪೌಂಡ್ ಅನ್ನು ಮರು ನಿರ್ಮಿಸುವಂತೆ ಒತ್ತಾಯಿಸಿ ಬಸವ ಸಮಿತಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಪ್ರಮುಖರು ಒತ್ತಾಯಿಸಿದ್ದಾರೆ. ಪುರಸಭೆ ಕಚೇರಿಯಲ್ಲಿ ಮಂಗಳವಾರ ಬಸವ ಸಮಿತಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಪ್ರಮುಖರು ಸಮಾವೇಶಗೊಂಡು ಅಧ್ಯಕ್ಷ ಮಹಾಂತೇಶ್ ಕಲಬಾವಿ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಬಸವ ಭವನದ ಕಾಂಪೌಂಡ್ ಅನ್ನು ಮರು ನಿರ್ಮಿಸಲು ಕೋರಿದರು. ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಟಿ ಬಸವರಾಜ್ ಅವರು ಮಾತನಾಡಿ, ಬಸವ ಭವನದ ಪೂರ್ವ ಭಾಗದ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಪುರಸಭೆಯಿಂದ ಮೂರು ವರ್ಷಗಳ ಹಿಂದೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಗುತ್ತಿಗೆ ಪಡೆದಿದ್ದ ಗುತ್ತಿಗೆದಾರ ಅಧಿಕಾರಿಗಳ ಸಮ್ಮುಖದಲ್ಲಿ ಬಸವ ಸಮಿತಿಯ ಗಮನಕ್ಕೆ ತರದೆ ಕಾಂಪೌಂಡ್ ಅನ್ನು ತೆರವುಗೊಳಿಸಿದ್ದಾನೆ. ಜೊತೆಗೆ ಕಾಂಪೌಂಡ್ ಹೊಂದಿಕೊಂಡು ನಿರ್ಮಿಸಿದ್ದ ಶೌಚಗೃಹವನ್ನು ಸಹ ತೆರವುಗೊಳಿಸಿದ್ದಾನೆ. ಇದರಿಂದ ಕಾಂಪೌಂಡ್ ಇರದೆ ಬಸವ ಭವನ ಆವರಣ ಅಕ್ರಮ ಚಟುವಟಿಕೆಗಳು ತಾಣವಾಗಿ ಮಲಿನಗೊಳ್ಳುತ್ತಿದೆ. ಈ ಬಗ್ಗೆ ಈ ಹಿಂದೆ ಪುರಸಭೆಯ ಅಧ್ಯಕ್ಷರು, ಮುಖ್ಯಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಗಿತ್ತು. ಆಗ ಭರವಸೆ ಸಿಕ್ಕಿತ್ತು. ಆದರೆ ಬೇಡಿಕೆ ಈಡೇರಲಿಲ್ಲ. ಹೀಗಾಗಿ ಬಸವ ಭವನದಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಬರುವ ನೂರಾರು ವಯೋವೃದ್ಧರು, ಮಹಿಳೆಯರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಕೂಡಲೇ ತೆರವುಗೊಳಿಸಿದ್ದ ಬಸವ ಭವನದ ಪೂರ್ವ ಭಾಗದ ಕಾಂಪೌಂಡ್ ಹಾಗೂ ಶೌಚಗೃಹವನ್ನು ಮರು ನಿರ್ಮಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಬಳಿಕ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ ಅವರು ಪ್ರತಿಕ್ರಿಯಿಸಿ, ಇದೇ ವಾರದೊಳಗೆ ನಡೆಯಲಿರುವ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಬಸವ ಭವನದ ಕಾಂಪೌಂಡ್ ನಿರ್ಮಾಣದ ಬೇಡಿಕೆ ಕುರಿತು ಚರ್ಚಿಸಿ ಪರವಾನಗಿ ಪಡೆಯಲಾಗುವುದು. ಬಳಿಕ ಅಗತ್ಯ ಅನುದಾನದೊಂದಿಗೆ ಶೀಘ್ರದಲ್ಲೇ ಕಾಂಪೌಂಡ್ ನಿರ್ಮಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ಪುರಸಭೆ ಸದಸ್ಯರಾದ ಬಸವರಾಜ್ ಬುಡ್ಕುಂಟಿ, ಜೆಜೆ ಆಚಾರ್, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಜ್ಕಲ್, ಪ್ರಮುಖರಾದ ಎಂಎಂ ಮಹಾಲಿಂಗಪುರ, ಜೆ ಶರಣಪ್ಪ ಕಡೆಕೊಪ್ಪ, ಜೆಡಿ ಪಾಟೀಲ್, ಸಿದ್ದರಾಮಪ್ಪ ವಂದಾಲಿ, ಸಂಗನಗೌಡ ಕಳಕಪ್ಪ ರೆಡ್ಡರ್ ಇನ್ನಿತರರು ಹಾಜರಿದ್ದರು.
ಹಾಗೂ ಜಾಗತಿಕ ಲಿಂಗಾಯತ್ ಮಹಾಸಭಾ ಕುಷ್ಟಗಿ ಘಟಕ ಈ ಮೂಲಕ ಸಲ್ಲಿಸುವ ಮನವಿ ಏನೆಂದರೆ, ಮಾನ್ಯ ಶ್ರೀ ಅಧ್ಯಕ್ಷರು, ಪುರಸಭೆ ಕುಷ್ಟಗಿಯವರಿಗೆ, ಮಾನ್ಯರೇ, ವಿಷಯ: ಬಸವ ಭವನದ ಪೂರ್ವ ದಿಕ್ಕಿನಲ್ಲಿ ಆವರಣ ಗೋಡೆಯನ್ನು ಪುನರ್ ನಿರ್ಮಾಣ ಮಾಡಿಕೊಡುವ ಬಗ್ಗೆ.
ಈ ಮೂಲಕ ಕೆಳಗೆ ಸಹಿ ಮಾಡಿದ ನಾವು ಅಧ್ಯಕ್ಷರು, ಜಾಗತಿಕ ಲಿಂಗಾಯತ್ ಮಹಾಸಭಾ ರಿಜಿಸ್ಟ್ರಾರ್ ಕುಷ್ಟಗಿ ಮತ್ತು ಸರ್ವ ಸದಸ್ಯರು ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಕುಷ್ಟಗಿಯ ಬಸವೇಶ್ವರ ಬಸವೇಶ್ವರ ವೃತ್ತದಲ್ಲಿರುವ ಬಸವ ಭವನದ ಪೂರ್ವ ಭಾಗ ಭಾಗದಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಿಸಲು ಬಸವಭವನದ ಆವರಣ ಗೋಡೆಯನ್ನು ಕೆಡವಲಾಗಿದೆ. ಅದನ್ನು ಕೆಡವುವಾಗ ಗುತ್ತೇದಾರನು ಪ್ರಶ್ನಿಸ ಪ್ರಶ್ನಿಸ ಪ್ರಶ್ನಿಸಲಾಗಿ ಪುನರ್ ನಿರ್ಮಾಣ ಮಾಡಿಕೊಡುವುದಾಗಿ ಹೇಳಿದ್ದರು. ಆದರೆ ಎರಡು ಮೂರು ವರ್ಷಗಳಾದರೂ ಇನ್ನೂವರೆಗೂ ಪುನರ್ ನಿರ್ಮಾಣ ಮಾಡಿರುವುದಿಲ್ಲ. ಬಸವ ಭವನದ ಕಾಂಪೌಂಡ್ ಗೋಡೆ ಇಲ್ಲದಿರುವುದರಿಂದ ಸಾರ್ವಜನಿಕರು ಭವನದಲ್ಲಿ ಒಳಗಡೆ ಬಂದು ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದಾರೆ. ಅಲ್ಲದೆ ಕುಡುಕರ ಹಾವಳಿ ಹೆಚ್ಚಾಗಿದೆ. ಇದರಿಂದ ಬಸವಣ್ಣನವರ ಪುತ್ಥಳಿಗೆ ಅವಮಾನವಾಗುತ್ತಿದೆ. ಕಾರಣ ದಯ ದಯಾಳುಗಳಾದ ತಾವು ಸದ್ಯ ಬಸವ ಭವನದ ಪೂರ್ವ ಭಾಗದಲ್ಲಿ ರಸ್ತೆ ನಿರ್ಮಾಣವಾಗುತ್ತಿದ್ದು, ಇದೇ ಸಂದರ್ಭದಲ್ಲಿ ಕಾಂಪೌಂಡ್ ಗೋಡೆಯನ್ನು ನಿರ್ಮಿಸಿಕೊಡಲು ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಿಡ್ಕರ್ರಿ, ಬರ್ರಿ, ಇತ್ತತ್ ಬರ್ರಿ,
ಏ
ಇತ್ತತ್ ಬರ್ರಿ, ಇತ್ತತ್ ಬರ್ರಿ, ಒಳಗೆ ಬರ್ರಿ. ಇದು ಅತಿ ಜರೂರಿ ಐತ್ರಿ ಮಾಂತೇಶ್ವರ.
ಹೌದ್ರಪ್ಪ.
ಯಾಕಂದ್ರ ನಾವು ಎಸ್ಟಿಮೇಷನ್ ಮಾಡ್ದಂಗ ಬರ್ರಿ, ನಾವು ಎಸ್ಟಿಮೇಷನ್ ಮಾಡ್ದಂಗ್ರಿ ಒಂದು ಆರೂವರೆ ಏಳು ಲಕ್ಷದಾಗ ಮುಗಿತೈತ್ರಿ ಸರ್.
ದಯಮಾಡಿ ನಿಮ್ಮ ಇದ್ರಾಗ ಆಗ್ಬೇಕಿದು. ಹ್ಞೂ
ಇದು ಭಾಳ ಇಲ್ಲ. ನೀವಾಗಲೇ ಮನಸ್ಸು ಮಾಡಿದ್ರೆ ಐದು ಲಕ್ಷದಾಗ ಕೂಡ ಮುಗಿಬೋದು.
ಮುಗಿ ಮುಗಿತದು.
ಹಾಗಾಗಿ ಸ್ವಲ್ಪ ಕ್ರಮ ವಹಿಸ್ಬೇಕು. ಮೂರು ವರ್ಷ ಆಯ್ತು,
ನಾಲ್ಕು ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಾಗ ಆದ್ರಿ ಅದು
ಆಯ್ತಾ ಸರ್?
ಇಪ್ಪತ್ತೊಂದರಾಗ ಆಗೈತ್ರಿ.
ಆಗಿತ್ತದು. ಅವಾಗ ಮಾಡ್ತು ಅಂತ ಹೇಳಿದ್ರು, ಅದು ಮಾಡೋಕ್ಕಾಗಲಿಲ್ಲ ಅವರು.
ನಿಮ್ಗೆ ವಾಟ್ಸಪ್ಗೆ ಹಾಕ್ತೇನೆ ಸರ್.
ಆ ಬಸವೇಶ್ವರ ಮೂರ್ತಿ ಕೆಳಗೆ ಏನು ಕಟ್ಟಿದಲ್ರಿ, ಆ ಕಟ್ಟಿ ಮೇಲೆ ಮಾಡ್ಸ್ಯಾರ.
ತಾವು ಒಂದೆರಡು ಮಾತುಗಳು ಅಧ್ಯಕ್ಷರಿಗೆ.
ಹ್ಞೂ
ಇಲ್ಲ ಸರ್, ರಿಪೇರಿ ನಡೆದ ಇವತ್ತು ಚಾಲು ಆಗ್ತದೆ. ಅವ್ನು
ಬರ ಈ ಕಡೆ ನಿಂದ್ರಿ ಸರ್.
ಜೆ ಲ್ಯಾಬ್ಸಿಗೆ ಕಳಿಸಿ ಅಂತ ಹೇಳಿದ ಸರ್.
ಹ್ಞೂ.
ಆಯ್ತು, ಕಳಿಸಿಕೊಡ್ತೀನಿ. ಅದ್ರ ಮೇಲೆ ನಿಮ್ಗೆ ಒಂದು ದಿವಸ ಕಟ್ಟಿ ತೆಗಿಬೇಕಂತ ಹೇಳಿದ್ರೆ ಒಂದು ದಿವಸ ಟೋಟಲ್ ಟೆನ್ ಲ್ಯಾಕ್ಸ್ ಇದೆ.
ಮನವಿಯನ್ನು ಸ್ವೀಕರಿಸಲಾಗಿದೆ. ನಾಳೆ ನಡೆಯುವ ಒಂದು ಬಜೆಟ್ ಮೀಟಿಂಗು ಹಾಗೂ ಪೂರ್ವಭಾವಿ ಸಾರಿ ನಾಳೆ ಒಂದು ನಡೆಯುವ ಬಜೆಟ್ ಮೀಟಿಂಗು ಮತ್ತು ನಾಳೆ ಜನರಲ್ ಸಭೆ ನಡೆಯೋದರಿಂದ ನಾಳೆ ಈ ನಾಳೆ ಈ ಸಭೆಯಲ್ಲಿ ಈ ಇವ್ರು ಕೊಟ್ಟಿರ್ತಕ್ಕಂಥ ಈ ಬಸವ ಭವನ ಬಸವ ಸಮಿತಿಯವರ ಈ ಕಾಂಪೌಂಡ್ ತಡೆಗೋಡೆ ಆ, ಒಂದು ಅನುದಾನದ ಕುರಿತು ನಾಳೆ ನಮ್ಮ ಎಲ್ಲ ಸದಸ್ಯರ ಜೊತೆ ಕೂಡಿಕೊಂಡು ಚರ್ಚೆ ಮಾಡಿ ಆದಷ್ಟು ಬೇಗನೆ ಇದಕ್ಕೆ ನ್ಯಾಯ ದೊರಕಿಸ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬರ್ರಿ.
ಆಯ್ತು, ನಿಮ್ಮ ಇದ್ರಾಗ ಆಗ್ಬೇಕಲ್ಲ, ನಿಮ್ಮ ಇದ್ರಾಗ ಆದಾಗ
ನಾಳೆ ಐತೆ ಸರ್, ನಾಳೆ ಐತೆ, ಮಾಡ್ತೀವಿ ಮಾಡ್ತೀವಿ
ತುಂಬ ತುಂಬ ಧನ್ಯವಾದಗಳು.
Thank you sir.
ಸರ್. ನಾನು ಹೇಳಿದ್ದು ಸರ್, ಈ ಥರ ಒಂದು ಮನವಿ ಕೊಟ್ಟು
ಹಾಂ.
ನಾಲ್ಕು ವರ್ಷದಿಂದ ನನಗೂ ಬರುತ್ತೆ, ನೀವು ಮಾಡಿದ್ರೆ ಭಾಳ ಖುಷಿ ಬರ್ತದೆ ನಮ್ಗೆ.
ಮಾಡ್ತೀವಿ ಸರ್, ಮಾಡ್ತೀವಿ.